ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರವಿಯವರು ಫೋನಲ್ಲಿರೋ ಭಾರ್ಗವಿ ಫೋಟೋ ನೋಡ್ತಾ ಇರ್ತಾರೆ. ಆಗ ಪೂರ್ಣಿಮಾ ಬಂದು, ನಮ್ಮ ಭಾರ್ಗವಿ ನಿನ್ನೆ ಮೊನ್ನೆ ಹುಟ್ಟಿದಾಗೆ ಇದೆ ಅಲ್ವಾ, ಪುಟ್ಟ ಪುಟ್ಟದಾಗಿ ಹೆಜ್ಜೆ ಇಟ್ಕೊಂಡು ಓಡಾಡ್ತಿದ್ಲು, ಈಗ ನೋಡಿ ನನಗಿಂತ ಎತ್ತರಕ್ಕೆ ಬೆಳೆದು ನಿಂತಿದ್ದಾಳೆ ಅಲ್ವಾ ಅಂತಾರೆ ಪೂರ್ಣಿಮಾ. ಅವತ್ತು ಡೆಲಿವರಿ ದಿವಸ ಆಸ್ಪತ್ರೆಯಲ್ಲಿ ನಿನ್ನ ಕೈ ಹಿಡ್ಕೊಂಡು ಥಿಯೇಟ್ರ್ವರೆಗೂ ಬಂದಿದ್ದೆ, ಒಳಗಡೆ ಕಳಿಸಿದೆ. ಆಗ ನನಗೆ ಒಂದೊಂದು ಸೆಕೆಂಡು ಯುಗದ ಥರ ಕಾಣಿಸ್ತಿತ್ತು. ಆಘಾತವಾದ ಟೆನ್ಷನ್. ಸರಿಯಾಗಿ 1 ಗಂಟೆ 20 ನಿಮಿಷಕ್ಕೆ ಮಗು ಅಳುವಿನ ಧ್ವನಿ ಕೇಳ್ತು. ಎಷ್ಟು ಸಂತೋಷ, ಹೋದ ಜೀವ ವಾಪಸ್ ಬಂದುಬಿಡ್ತು. ಇಬ್ಬರು ಮಕ್ಕಳು ಹುಟ್ಟನ್ನು ಬಾಲ್ಯವನ್ನು ಎಷ್ಟು ಚೆನ್ನಾಗಿ ಕಾಲ ಕಳೆದ್ಬಿಟ್ವಿ ನಾವು ಅಂತಾರೆ ರವಿ. ಹೌದು ರೀ, ಪುಟ್ಟ ಮಗುನ ತಂದು ನಿಮ್ಮ ಕೈಗೆ ಕೊಟ್ಟಾಗ ಇಡೀ ಪ್ರಪಂಚನೇ ತಂದು ನಿಮ್ಮ ಕೈ ಕೊಟ್ಟನೇನೋ ಅನ್ನೋ ಅಷ್ಟು ಖುಷಿಯಾಗಿತ್ತು ಅಂತಾರೆ ಪೂರ್ಣಿಮಾ. ಅವತ್ತಿನಿಂದ ಇವತ್ತಿನವರೆಗೂ ಇವಳೇ ನನ್ನ ಪ್ರಪಂಚ. ಅವತ್ತು ಒಂದು ಮಾತು ಹೇಳಿದ್ನೋ ಇಲ್ವೋ ಗೊತ್ತಿಲ್ಲ, ಆದರೆ ಇವತ್ತು ಆ ಮಾತು ಹೇಳಬೇಕು ಅನ್ನಿಸ್ತಿದೆ ಪೂರ್ಣಿ ಅಂತ. ಆ ಮುದ್ದು ಮಗಳನ್ನು ನನ್ನ ಕೈಗೆ ಕೊಟ್ಟಲ್ಲ, ತುಂಬ thanks ಅಂತಾರೆ ರವಿ. ಕಾಲ ಎಷ್ಟು ಬೇಗ ಕಳೆದು ಹೋಯ್ತಲ್ಲ ಅಂತಾರೆ ಪೂರ್ಣಿಮಾ. ಈ ನನ್ನ ಕೂಸು ಇಡೀ ಮನೆ ನಿರ್ವಹಿಸುವಷ್ಟು ದೊಡ್ಡವಳಾಗಿದ್ದಾಳೆ ಅಂತಾರೆ ರವಿ. ಅಂತ ಮಗುಗೆ ಮದುವೆ ಮಾಡಿ ಒಂದು ಬದುಕು ಅಂತ ಕೊಟ್ಟು ನಮ್ಮ ಜವಾಬ್ದಾರಿಯಿಂದ ನಾವು ಮುಕ್ತರಾಗಬೇಕಲ್ವೇನ್ರಿ ಅಂತಾರೆ ಪೂರ್ಣಿಮಾ. ನಾನು ಅದಕ್ಕೆ ಕಾಯ್ತಿದ್ದೀನಿ, ಇದನ್ನು ಅವಳು ನಿರ್ಧಾರ ಮಾಡಬೇಕು ಅಂತಾರೆ ರವಿ. ಈಚೆ ಅರ್ಜುನ್ ಸಿಟ್ಟಿನಿಂದ ಕೂತಿರ್ತಾನೆ. ಆಗ ವಂದನಾ, ಸ್ವಲ್ಪ ನಗು ಅರ್ಜುನ್, ನೀನು ಹೀಗೆ ಮುಖ ಊದ್ಕೊಂಡು ಕೂತ್ಕೊಂಡಿದ್ರೆ ನೋಡಿದವರೆಲ್ಲ ಏನು ಅಂದ್ಕೊಳ್ಳಲ್ಲ, ನೀನು ಎಷ್ಟು ಒಳ್ಳೆಯವನು ಅರ್ಜುನ್, ನಾನು ಎಷ್ಟು ತೊಂದರೆ ಕೊಟ್ಟರು ಹಲ್ಲು ಕಚ್ಚಿ ಸಹಿಸ್ಕೋತೀಯ ಅಲ್ವಾ, ನಿನಗೆ ಅದೆಷ್ಟು ಪ್ರೀತಿ ನನ್ನ ಮೇಲೆ, ಪರವಾಗಿಲ್ಲ, ನಿನ್ನ ದುಃಖ ನನ್ನ ಹತ್ರ ಹೇಳ್ಕೋಬಹುದು, ನಾವಿಬ್ಬರು ಇನ್ಮೇಲೆ ಜಾಲಿಯಾಗಿ ಜೊತೆಯಲ್ಲಿ ಇರಬೇಕಾದವರಲ್ವಾ, ಎಲ್ಲಿ ಸ್ವಲ್ಪ ನಗು ಅರ್ಜುನ್. ಅರ್ಜುನ್, ನನ್ನ ಮದುವೆಗೆ ನನಗೆ ಅಂತ ಏನಾದರೂ ಗಿಫ್ಟ್ ತಂದಿದ್ಯಾ? ಹೋ ಸಾರಿ ಸಾರಿ, I understand, surprise ಆಗಿ ಮದುವೆ ಆಗ್ತಿರೋದ್ರಿಂದ ನೀನು ತಂದಿರಲ್ಲ ಅಂತಾಳೆ ವಂದನಾ. ಆಗ ವಿಕ್ಕಿ, ಚಿಂತೆ ಮಾಡಬೇಡ ಬಾವ, ನನ್ನ ಅಕ್ಕ ನಿಮಗೆ ಅಂತ ಸ್ಪೆಷಲ್ ಗಿಫ್ಟ್ ತಂದಿದ್ದಾಳೆ ನೋಡ್ತೀರಾ ಅಂತ ಫೋನಲ್ಲಿ ರೌಡಿಗಳು ಸಂಧ್ಯಾ ಭಾರ್ಗವಿಗೆ ಶೂಟ್ ಮಾಡೋಕ್ಕೆ ಗುರಿ ಇಡ್ತಿರೋದನ್ನು ತೋರಿಸ್ತಾನೆ. ಶಾಕ್ನಿಂದ ನೋಡ್ತಾನೆ ಅರ್ಜುನ್. ಅರ್ಜುನ್, ನಿನ್ನ ಮನೆ ಕೆಲಸದವಳು ಆ ನಿನ್ನ ಟಗರು ಪುಟ್ಟಿ ಇಬ್ಬರು ವಿಡಿಯೋದಲ್ಲಿದ್ದಾರೆ, ಹೇಗಿದೆ ನನ್ನ ಸರ್ಪ್ರೈಸ್, ಇಷ್ಟ ಆಯಿತಾ ಅಂತಾಳೆ ವಂದನಾ. ಆಗ ಅರ್ಜುನ್ ಫೋನ್ ತಗೊಂಡು ನೋಡ್ತಾನೆ. ಆಗ ವಿಕ್ಕಿ ಫೋನ್ನ ಕಸ್ಕೋತಾನೆ. ಅರ್ಜುನ್, ಪಾಪ ಅವರಿಬ್ಬರು ಹೊರಗಡೆ ಕೂತಿದ್ದಾರಲ್ವಾ, ಅದಕ್ಕೆ ಅವರಿಬ್ಬರಿಗೆ ಬಾಡಿಗಾರ್ಡ್ ಅಪಾಯಿಂಟ್ಮೆಂಟ್ ಮಾಡಿದ್ದೀನಿ, ಅವನು ಅವರನ್ನು ಚೆನ್ನಾಗಿ ನೋಡ್ಕೋತಾನೆ. ಇವಾಗಲೂ ನಿನಗೆ ನಗು ಬರ್ತಿಲ್ವಾ ಅರ್ಜುನ್? ನನಗಂತೂ ತುಂಬ ಖುಷಿ ಆಗ್ತಿದೆ ನೋಡು, ನಗುನೇ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ಅಂತ ನಗ್ತಾಳೆ ವಂದನಾ. ವಂದನಾ, ತುಂಬ ದೊಡ್ಡ ತಪ್ಪು ಮಾಡ್ತಿದ್ಯಾ, ಸುಮ್ಮ ಸುಮ್ಮನೆ ಅವರಿಗೆ ತೊಂದರೆ ಕೊಡಬೇಡ ಅಂತಾನೆ ಅರ್ಜುನ್. ತೊಂದರೆ ಕೊಡ್ತಾ ಇರೋದಲ್ಲ, ಮೇಲಕ್ಕೆ ಕಳಿಸ್ತಿರೋದು ಅಂತಾಳೆ ವಂದನಾ. ಮೇಲಕ್ಕೆ ಕಳಿಸೋದು, ಮುಕ್ತಿ ಸಿಗೋದು, ಶಾಂತಿ ಸಿಗೋದು, ಅದಕ್ಕೆಲ್ಲ ಟೈಮ್ ಇಲ್ಲ ಅಕ್ಕ. ಇಲ್ಲಿ ನಿಮ್ಮ ಮದುವೆ ಆಗ್ತಿದೆ, ಅಲ್ಲಿ ಅವರಿಬ್ಬರು ಕತೆನ ಮುಗಿಸಿ ನಿಮ್ಮ ಬೀಗರ ಊಟಕ್ಕೆ ಬಾರ್ಡ್ ಮಾಡಿಸಿ ನಾನೇ ಸರ್ವ್ ಮಾಡ್ತೀನಿ ಅಂತಾನೆ ವಿಕ್ಕಿ. ಏಯ್ ಅಂತಾನೆ ಅರ್ಜುನ್, ನೋಡು ವಂದನ, ನಿನಗೆ ಬೇಕಾಗಿರೋದು ನಾನು ತಾನೇ, ನಾನು ಬಂದಿದ್ದೇನಲ್ವ, ಅವರಿಗೇನು ಮಾಡಬೇಡ ವಂದನ ಪ್ಲೀಸ್ ಅಂತಾನೆ ಅರ್ಜುನ್. ನಾನು ನಿನಗೊಂದು ಕತೆ ಹೇಳಲಾ? ನಾನೊಂದು ಗಿಡ ಹಾಕಿ ಅದಕ್ಕೆ ಚೆನ್ನಾಗಿ ನೀರು ಹಾಕಿ ಬೆಳೆಸಿ ಅದೊಂದು ಹೂ ಕೊಡೋ ಹಾಗೆ ಮಾಡಿದೆ. ಆದರೆ ಆ ಗಿಡ ಪಕ್ಕದ ಮನೆ ಕಡೆ ಬಗ್ಗಿ ಅಲ್ಲಿ ಹೂ ಬಿಡ್ತಿತ್ತು. ಆ ಮನೆಯವಳು ಈ ಗಿಡ ನಮ್ಮದಲ್ಲ, ಈ ಹೂ ನಂದಲ್ಲ ಅಂತ ಸುಮ್ಮನಿರಬೇಕು ತಾನೇ. ಆದರೆ ಅವಳೇನು ಮಾಡಿದ್ಲು ಗೊತ್ತಾ? ಆ ಹೂವನ್ನು ಕಿತ್ಬಿಟ್ಲು. ಈಗ ನೀನು ಹೇಳು, ಆ ಹೂವು ನನಗೆ ಸ್ವಂತನ? ಮೋಸದಿಂದ ಹೂ ಕಿತ್ಕೊಂಡ್ಲಲ್ಲ ಅವಳಿಗೆ ಸ್ವಂತನಾ? ನನಗೆ ಸ್ವಂತ, ನನಗೆ ಮಾತ್ರ ಸ್ವಂತ ಅಂತಾಳೆ ವಂದನ. ಈ ವಿಷಯದಲ್ಲಿ ಭಾರ್ಗವಿನ ಮಧ್ಯೆ ತರಬೇಡ ವಂದನ ಅಂತಾನೆ ಅರ್ಜುನ್. ಅವಳನ್ನು ಮಧ್ಯೆ ತಂದಿದ್ದು ನೀನು, ಅವಳು ಕೊಟ್ಟಿದ್ದ ಏಟು ಇನ್ನೂ ನೆನಪಿದೆ ನನಗೆ ಅಂತಾಳೆ ವಂದನ. ವಂದನ, ಅದೇನೇ ಸಿಟ್ಟಿದ್ರು ನನಗೆ ತೊಂದರೆ ಕೊಡು, ದಯವಿಟ್ಟು ಅವರಿಗೇನು ಮಾಡಬೇಡ ಅಂತಾನೆ ಅರ್ಜುನ್. ಈಗಲೂ ಅವಳ ಪರನೇ ಮಾತಾಡ್ತಿದ್ಯಾ ಅಲ್ವಾ? ನನಗೆಷ್ಟು ಹರ್ಟ್ ಆಗ್ತಿದೆ ಅನ್ನೋ ಯೋಚನೆ ಇಲ್ಲ ಅಲ್ವಾ ನಿನಗೆ? ಆದರೂ ಪರವಾಗಿಲ್ಲ, ನಿನ್ನ ಯೋಚನೆ ನಿನಗಿದೆ ಅಲ್ವಾ, ಅಷ್ಟು ಸಾಕು. ನೀನು ಹೀಗಿದ್ರೆ ಚೂರು ಚೆನ್ನಾಗಿ ಕಾಣಲ್ಲ. ನಿನಗಿಷ್ಟ ಆಗೋ ಥರ ಎರಡು ಆಪ್ಷನ್ ಕೊಡ್ತೀನಿ, ಈ ಎರಡು ಬೆರಳಲ್ಲಿ ಒಂದು ಬೆರಳು ಮುಟ್ಟು ಅಂತಾಳೆ ವಂದನ. ವಂದನ, ಏನು ಮಾಡೋಕೆ ಹೊರಟಿದ್ಯಾ ಅಂತಾನೆ ಅರ್ಜುನ್. ಇಲ್ಲಿ ನನ್ನ ಕೊರಳಿಗೆ ತಾಳಿ ಕಟ್ಟಿದ ತಕ್ಷಣ ಇಬ್ಬರನ್ನು ಸಾಯಿಸು ಅಂದಿದ್ದೆ, ಆದರೆ ನಿನಗೆ ಬೇಜಾರಾಗುತ್ತೆ ಅಂತ ತಾಳಿ ಕಟ್ಟಬೇಕಾದ್ರೆ ಒಬ್ಬರನ್ನ, ಸಪ್ತಪದಿ ತುಳಿಬೇಕಾದ್ರೆ ಇನ್ನೊಬ್ಬಳನ್ನ ಮುಗ್ಸೋಕೆ ಹೇಳೋಣ ಅಂದ್ಕೊಂಡಿದ್ದೆ ಅಲ್ವಾ ವಿಕ್ಕಿ ಅಂತಾಳೆ ವಂದನ. ಕರೆಕ್ಟಾಗಿದೆ ನೋಡಿ, ಪ್ರೀತಿ ಎಷ್ಟಿದೆ ನಿಮ್ಮ ಮೇಲೆ ಅಂತ ಅಂತಾನೆ ವಿಕ್ಕಿ. ಟೈಮ್ ಆಗ್ತಿದೆ, ಮುಹೂರ್ತ ಹತ್ತಿರ ಬರ್ತಿದೆ, ಬೇಗ ಮುಟ್ಟು ಅರ್ಜುನ್ ಅಂತಾಳೆ ವಂದನ. ಆಗ ವಿಕ್ಕಿ ಫೋನಲ್ಲಿ ಗನ್ ಲೋಡ್ ಮಾಡ್ರು ಅಂತಾನೆ. ಆಗ ಅರ್ಜುನ್ ಒಂದು ಬೆರಳನ್ನು ಮುಟ್ತಾನೆ. ಛೇ ಪಾಪ, ಹೀಗಾಗಬಾರ್ದಿತ್ತು, ಮೊದಲು ಯಾರು ಸಾಯ್ತಾರೆ ಅಂತ ಹೇಳಬೇಕಾ? ಈಗಲೇ ಹೇಳಲ್ಲ, ತಾಳಿ ಕಟ್ಟಿದ ಮೇಲೆ ಅವಳು ಹೆಣ ತೋರಿಸಿ ಸರ್ಪ್ರೈಸ್ ಅಂತ ಹೇಳ್ತೀನಿ ಅಂತಾಳೆ ವಂದನ. ಬೇಡ ವಂದನ ಅಂತಾನೆ ಅರ್ಜುನ್. ಯಾವುದು ಬೇಕು ಬೇಡ ಅಂತ ನಾನು ನಿರ್ಧಾರ ಮಾಡ್ತೀನಿ. ಈ ಮದುವೆ ನಡೀತಿದೆಯಲ್ಲ ಹಾಗೆ ನೀನು ನನ್ನನ್ನು ಹೇಗೆ ಲವ್ ಮಾಡಬೇಕು ಅಂತ ಯೋಚನೆ ಮಾಡು, ಅಷ್ಟು ಸಾಕು ಅಂತಾಳೆ ವಂದನ. ಇಲ್ಲ, ಇವರಿಬ್ಬರನ್ನ ತಡಿಬೇಕು, ಏನು ಮಾಡಲಿ, ಮೊದಲು ಹೇಗಾದರೂ ಇಲ್ಲಿಂದ ಎಸ್ಕೇಪ್ ಆಗಬೇಕು, ಹೋಗಿ ಭಾರ್ಗವಿ ಸಂಧ್ಯನ ಇಬ್ಬರನ್ನು ಉಳಿಸಬೇಕು ಎಸ್ ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ವಿಕ್ಕಿ ಅಲ್ಲಿಂದ ಹೋಗ್ತಾನೆ. ವಂದನ ನಗ್ತಿರ್ತಾಳೆ. ಈಚೆ ರೌಡಿಗಳು, ಏಯ್ ಇವತ್ತು ಅವಳನ್ನು ಬಿಡಬಾರ್ದು ಕಣ್ರೋ ಅಂತಾನೆ. ಹೌದು ಬಾಸ್, ಅದೆಷ್ಟು ಭೀಕರವಾಗಿ ಕೊಲ್ತೀವೋ ಅಷ್ಟು ಬೋನಸ್ ಕೊಡ್ತೀವಿ ಅಂತ ವಿಕ್ಕಿ ಬಾಸ್ ಹೇಳಿದ್ದಾರೆ ಅಂತಾನೆ. MLA ಮಗ ಅವ್ರು ಹೇಳಿದ್ದಕ್ಕಿಂತ ಹೆಚ್ಚಾಗಿ ಕೊಡ್ತಾರೆ, ಅವರಿಬ್ಬರನ್ನ ಮುಗಿಸಿ ಬೀದಿ ಹೆಣ ಮಾಡಬೇಕು ಅಂತವರೆಲ್ಲ ಮಾತಾಡ್ಕೋತಾರೆ. ಈಚೆ ಭಾರ್ಗವಿ, ಸರಿ ಸಂಧ್ಯಾ, ನೀನು ಇಷ್ಟೊಂದು ಭಯ ಪಡ್ತಿದ್ಯಾ ಅಂದರೆ ನಿನ್ನನ್ನು ಮನೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ, ಆಮೇಲೆ ನಾನು ಅರ್ಜುನ್ ಇಬ್ಬರು ನಿನ್ನನ್ನು ಕರ್ಕೊಂಡು ಬರ್ತೀವಿ ಸರಿನಾ ಅಂತಾಳೆ ಭಾರ್ಗವಿ. ಸರಿ ಅಕ್ಕ ಅಂತಾಳೆ ಸಂಧ್ಯಾ. ಒಂದು ನಿಮಿಷ ಇರು, ಅವನಿಗೆ ಫೋನ್ ಮಾಡಿಬಿಟ್ಟು ಹೇಳ್ತೀನಿ, ಇಲ್ಲ ಅಂದರೆ ಅವನು ಬಂದು ಇಲ್ಲಿ ಕಾಯ್ಕೊಂಡು ಕೂರ್ತಾನೆ ಅಂತ ಭಾರ್ಗವಿ ಅರ್ಜುನ್ಗೆ ಕಾಲ್ ಮಾಡ್ತಾಳೆ. ಆಗ ಬೃಂದ ಕೈಯಲ್ಲಿ ಅರ್ಜುನ್ ಫೋನ್ ಇರುತ್ತೆ. ಕಾಲ್ನ ನೋಡಿ ಕಾಲ್ ಕಟ್ ಮಾಡ್ತಾಳೆ. ಮತ್ತೆ ಭಾರ್ಗವಿ ಕಾಲ್ ಮಾಡ್ತಾಳೆ. ಈಚೆ ಮಾಂಗಲ್ಯ ಧಾರಣೆ ಆಗಬೇಕು, ದಯವಿಟ್ಟು ಎಲ್ರಿಗೂ ಇದನ್ನು ಮುಟ್ಸ್ಕೊಂಡು ಬನ್ನಿ ತಗೊಳ್ಳಿ ಅಂತ ಬೃಂದನ್ ಹತ್ರ ಮಾಂಗಲ್ಯನ ಕೊಡ್ತಾರೆ ಪುರೋಹಿತರು. ಫೋನನ್ನು ಹಿಡ್ಕೊಂಡೆ ಬೃಂದ ಎಲ್ರಿಗೂ ಮಾಂಗಲ್ಯನ ಮುಟ್ಟಿಸ್ಕೊಂಡು ಹೋಗ್ತಾಳೆ. ಈಚೆ ಭಾರ್ಗವಿ ಮತ್ತೆ ಕಾಲ್ ಮಾಡ್ತಾಳೆ. ಆಗ ಬೃಂದ ಕಾಲ್ ನೋಡಿ, ಇವಳಿಗೆ ಮಾಡೋಕೆ ಬೇರೆ ಕೆಲಸ ಇಲ್ಲ, ಮೂರು ಹೊತ್ತು ಇವನ ಹಿಂದೆ ಸುತ್ತಾನೆ ಇರ್ತಾಳೆ, ಸಾಲದು ಅಂತ ಈ ಕಾಲ್ ಬೇರೆ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಅರ್ಜುನ್ ಮದುವೆ ಆಗಿ ಹೋಗುತ್ತಲ್ವ, ಆಮೇಲೆ ಅವನು ಅವಳ ನಂಬರನ್ನು ಪರ್ಮನೆಂಟಾಗಿ ಲಾಕ್ ಮಾಡ್ತಾನೆ ಅಂತ ಯೋಚನೆ ಮಾಡ್ತಾಳೆ ಬೃಂದ. ಸಮಯ ಮೀರ್ತಾ ಇದೆ, ದಯವಿಟ್ಟು ಮಾಂಗಲ್ಯ ತಗೊಂಡು ಬನ್ನಿ ಅಮ್ಮ, ಧಾರಣೆ ಮಾಡಬೇಕು ಅಂತಾರೆ ಪುರೋಹಿತರು. ತಂದೆ ಪುರೋಹಿತರೆ ಅಂತ ಬೃಂದ ಹೇಳುವಾಗ ಕಾಲ್ ರಿಸೀವ್ ಆಗುತ್ತೆ. ಈಚೆ ಭಾರ್ಗವಿ, ಹಲೋ ಪಾರ್ಥ ಕೇಳಿಸ್ತಿದ್ಯಾ, ಹಲೋ ಹಲೋ ಅಂತಾಳೆ. ಈಚೆ JP, Arjun ನಡೀತಾ ಇರೋದು ನಿನ್ನ ಮದುವೆ, ಯಾಕೆ ಹೀಗೆ ಮುಖ ಉಸ್ಕೊಂಡು ಕೂತಿದ್ಯಾ, ಸ್ವಲ್ಪ ನಗು ಬರಲಿ ಮುಖದ ಮೇಲೆ ಅಂತಾರೆ. ನೋಡಿ ಬಾ ಮಾವ, ನೀವು ಹೇಳಿದರೆ ಮಾತ್ರ ಇವನು ನಿಮ್ಮ ಮಾತು ಕೇಳೋದು ಅಂತಾಳೆ ವಂದನಾ. Don't worry ವಂದನಾ, ಮದುವೆ ಆದಮೇಲೆ ಅವನು ನಿನ್ನ ಮಾತೇ ಕೇಳೋದು ಅಲ್ವಾ ಶಕ್ತಿ? ಏ ಅರ್ಜುನ್, ತಾಳಿ ಕಟ್ಟಬೇಕಾದ್ರೂ ಅಷ್ಟೇ, ಹೀಗೆ ನಗ್ನಗ್ತಾನೆ ಕಟ್ಟಬೇಕು, ಏನು ಹೇಳು ಅಂತಾರೆ JP. ಸರಿ ಡ್ಯಾಡ್, ನೀವು ಹೇಳಿದ ಹಾಗೆ ತಾಳಿ ಕಟ್ತೀನಿ ಅಂತಾನೆ ಅರ್ಜುನ್. ಅದನ್ನೆಲ್ಲ ಭಾರ್ಗವಿ ಕೇಳಿಸ್ಕೊತಾ ಇರ್ತಾಳೆ. ಅಬ್ಬಾ ಅಂತೂ ನನ್ನ ಅಳಿಯ ಎರಡು ಮಾತಾಡ್ದ ಅಂತಾನೆ ಶಕ್ತಿ. ಬೃಂದ ತಾಳಿ ಕೊಟ್ಟವಳು ಕಾಲ್ ರಿಸೀವ್ ಆಗಿರೋದನ್ನು ನೋಡಿ ಕಾಲ್ ಕಟ್ ಮಾಡ್ತಾಳೆ. ಭಾರ್ಗವಿ ಏನಾದರೂ ಕೇಳಿಸ್ಕೊಂಡ್ಲಾ? ಕೇಳಿಸ್ಕೊಂಡ್ರೆ ಏನೂ ತೊಂದರೆ ಇಲ್ಲ, ಹೇಗೂ ಇನ್ನು 5 ನಿಮಿಷಕ್ಕೆ ತಾಳಿನೇ ಕಟ್ಟಾಗಿರುತ್ತೆ. ಅಯ್ಯೋ ಭಾರ್ಗವಿ, ಎಂಥ ಮೋಸ ಆಗೋಯ್ತೆ ನಿನಗೆ, ಇದೇ ಬೇಜಾರಲ್ಲಿ ಕೇಸ್ ಬಿಟ್ಟು ಮನೇಲಿ ಕೂರು ಅಂತಾಳೆ ಬೃಂದ. ಈಚೆ ಭಾರ್ಗವಿ ಅರ್ಜುನ್ಗೆ ಮದುವೆನಾ ಅಂತ ಅಳ್ತಾ ಇರ್ತಾಳೆ. ಆಗ ಅರ್ಜುನ್ ರೌಡಿಗಳ ಹತ್ರ ಬಂದು ಫೈಟ್ ಮಾಡ್ತಾನೆ. ಶಾಕ್ನಿಂದ ಭಾರ್ಗವಿ ಅರ್ಜುನ್ನೇ ನೋಡ್ತಿರ್ತಾಳೆ. ನಂತರ ಅರ್ಜುನ್ ಭಾರ್ಗವಿನ ಮದುವೆ ಆಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.